Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನೋಡಿ, ಮಾಧ್ಯಮದವರು ಎಚ್ಚೆತ್ತುಕೊಂಡಿದ್ದಾರೆ, ಎಲ್ಲರೂ ಈಗ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಆಗ್ತಾ ಇರೋದು ಕಿರುಕುಳ, ಆತ್ಮಹತ್ಯೆಗಳು, ಇದು ನಿಲ್ಬೇಕು. ನಿನ್ನೆ ವಿಷ ಸೇವಿಸಿ ಏನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು, ಆ ನ್ಯೂಸ್ ಜೀ ಕನ್ನಡ ನ್ಯೂಸ್ ಅಲ್ಲಿ ಬಂದಿದೆ. ಅಲ್ಲಿ ಕೂಡ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡಿದ್ದಾರೆ.
ಮೂವತ್ತು ವರ್ಷದ ಅಪ್ರೀನಾ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಫೈನಾನ್ಸ್ ಕಂಪನಿಯವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಲ ವಸೂಲಾತಿಗೆ ಧಮಕಿಯನ್ನ ಹಾಕಿದ್ದಾರೆ. ಧರ್ಮಸ್ಥಳ ಸಂಘದಲ್ಲಿ ಈ ಮಹಿಳೆ ಸಾಲವನ್ನ ಪಡೆದುಕೊಂಡಿದ್ರಂತೆ. ಸದ್ಯ ಇದರಿಂದ ಮನನೊಂದು ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಹರಪನಹಳ್ಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಮಹಿಳೆಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಫೈನಾನ್ಸ್ ಕಂಪನಿಗಳ ಮೇಲೆ ಸರ್ಕಾರ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡೋದಕ್ಕೆ ತಯಾರಿಗಳನ್ನ ನಡೆಸ್ತಾ ಇದ್ದು, ಇನ್ನೇನು ರಾಜ್ಯಪಾಲರ ಅಂಕಿತ ಒಂದೇ ಬಾಕಿ ಇರೋದು. ಇಂತಹ ಸಂದರ್ಭದಲ್ಲೂ ಕೂಡ ಈ ಸಾಲ ವಸೂಲಿ ಕಾಟ ನಿಲ್ತಾ ಇಲ್ಲ ಅಂತಾನೆ ಹೇಳಬಹುದು. ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ಸಾಲಗಾರರ ಕಾಟಕ್ಕೆ ಮೂವತ್ತು ವರ್ಷದ ಅಪ್ರೀನಾ ಎಂಬ ಮಹಿಳೆ ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಧರ್ಮಸ್ಥಳ ಸಂಘದವರಿಂದ ಸಾಲ ವಸೂಲಾತಿಗೆ ಮನೆ ಬಳಿ ಬಂದು ಕಿರಿಕಿರಿ ಕೊಡ್ತಿದ್ದು, ಇದರಿಂದ ಮನನೊಂದು ಮಹಿಳೆ ವಿಷವನ್ನ ಸೇವಿಸಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಸದ್ಯ ಮಹಿಳೆಗೆ ಹರಪನಹಳ್ಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ.
ಎದಕ್ಕೆ ಆ ವಿಷಯ ಯಾಕೆ ತಗೊಂಡೆ ನೀನು?
ದುಡ್ಡಿದ್ದಿಲ್ಲ ಸರ್.
ಕಟ್ಟಕ್ಕೆ ದುಡ್ಡಿದ್ದಿಲ್ಲ.
ಹ್ಞೂ.
ಯಾವ ಸಂಘದವ್ರು ಬಂದರು?
ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘದವರು. ಧರ್ಮಸ್ಥಳ ಸಂಘದವ್ರು ಬಂದು ನೀನು ಟಾರ್ಚರ್ ಕೊಟ್ಟಿಗೆ ಈ ರೀತಿ ವಿಷಯ ತಗೊಂಡಿಯ.
ಹ್ಞೂ.
ಏನು ಬೈದ್ರ?
ಕಟ್ಟಲೇಬೇಕು, ಯಾರ ಹತ್ರ ಕಟ್ಟಿಸ್ರಿ ಅಂದ್ರೆ ದುಡ್ಡಿದ್ದಿಲ್ಲ ಸರ್.
ಹ್ಞೂ
ಇದ್ದಿದ್ದು ಎಲ್ಲ ಡಿಲೀಟ್ ಕಟ್ಟೀನಿ ಸರ್ ಸಂಘ.
ಹ್ಞೂ ಹಾಂ ಕಟ್ಟಲೇಬೇಕಂತಂದೇಳಿ ಹೆವಿ ಟಾರ್ಚರ್ ಮಾಡಿದಕ್ಕೆ ನೀನು ಈ ರೀತಿ ಮಾಡ್ಕೊಂಡು ಆ ವಿಷ ತೊಗೊಂಡ್ಯಾ?
ಈಗ ದುಡ್ಡಿಲ್ಲ ಸರ್. ಹಾಂ.
ಹ್ಞೂ
ಊಟಕ್ಕೆ ಇಲ್ಲ ಸರ್, ಸಂಘಕ್ಕೆ ಸರ್.
ಊಟಕ್ಕೆ ಇಲ್ಲ, ಸಂಘಕ್ಕೆ ಎಲ್ಲಿಂದ ಕಟ್ಟಕ್ಕೆ ಅಂತಂದು ಹೇಳಿ ಅದಾ?
ಹಾಂ ಸರ್.
ಎಷ್ಟು ಜನ ಮಕ್ಕಳಮ್ಮ?
ಹಾಂ. ಹ್ಞೂ.
ಮೂವರು.
ಹಾಂ.
ಹಾಂ ಹಾಂ ಹೆಣ್ಮಕ್ಳು? ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಹ್ಞೂ ಸರ್ಕಾರ ನಿಮ್ಮ ಕಡೆಗೆ ಐತಿ. ಹಂಗೆ ಏನಾರು ಇದ್ನಪ್ಪ ಅಂದ್ರೆ ನೀವು ಹೇಳ್ರಿ. ಯಾರು?
ತಮ್ಮ ಹೆಸರು?
ನನ್ನ ಹೆಸರು ರಾಮಕೃಷ್ಣ, ಸೌಜನ್ಯ ಹೋರಾಟಗಾರರ ತಂಡದಿಂದ. ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ಒಂದೂವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ ಮೈಕ್ರೋ ಫೈನಾನ್ಸಿಂದ ಹಳ್ಳಿಗಳಲ್ಲಿ ಬಡ ಜನಗಳು ನೊಂದು ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಆತ್ಮಹತ್ಯೆ ಪ್ರಯತ್ನ ಮಾಡಿದಂಥದ್ದು ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು ಬಳ್ಳಾರಿ ಕ್ಯಾಂಪ್ ಅಂತಂದೇಳಿ ಅಮ್ಮ ನಿನ್ನೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿತ್ತು. ದುರದೃಷ್ಟ ಏನಾಗಿಲ್ಲ ಅವ್ರಿಗೆ, ಅದೃಷ್ಟವಶಾತ್ ಏನಾಗಿಲ್ಲ.
ಚೆನ್ನಾಗಾಗಿದ್ದಾರೆ. ಈ ಹಳ್ಳಿಗಳು ಒಳಗೆ ಮೈಕ್ರೋ ಫೈನಾನ್ಸ್ ಕೊಟ್ಟು ಈ ಜನಗಳಿಗೆ ಭಾಳ ತುಂಬ ತೊಂದರೆ ಕೊಟ್ಟು ಉಸ್ಲಾತಿಗೆ ಹೋದ ಹೊತ್ತಿನಾಗೆ ಈ ಮರ್ಯಾದೆಗೆ ಅಂಜಿ ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಬೇಗ ಈ ಮಾಧ್ಯಮದ ಮುಖಾಂತರ ಎಚ್ಚೆತ್ತುಕೊಂಡು.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. Manjunath, good morning. ಒಂದು ಕಡೆ ಈ ಫೈನಾನ್ಸ್ ಕಂಪನಿಯ ಅಧಿಕಾರಿಗಳ ಕಿರುಕುಳಕ್ಕೆ ಬ್ರೇಕ್ ಅನ್ನ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸುಗ್ರೀವಾಜ್ಞೆ ಹೊರಡಿಸ್ ಹೊರಡಿಸೋದಕ್ಕೂ ಕೂಡ ಸಿದ್ಧತೆಗಳು ನಡೀತಾ ಇದೆ. ಇನ್ನೇನು ರಾಜ್ಯಪಾಲರ ಅಂಕಿತ ಒಂದೇ ಬಾಕಿ ಇರೋದು. ಇಂತಹ ಸಂದರ್ಭದಲ್ಲೂ ಕೂಡ ಈಗ ಸೂಸೈಡ್ಗಳ ಸವಾರಿ ಮುಂದುವರೆದಿದೆ ರಾಜ್ಯದಲ್ಲಿ ಅಂತಾನೆ ಹೇಳಬಹುದು. ಅಂಥದ್ದೇ ಘಟನೆ ವಿಜಯನಗರದಲ್ಲೂ ಕೂಡ ಈಗ ನಡೆದಿರುವಂಥದ್ದು. ಸದ್ಯ ಮಹಿಳೆಯ ಪರಿಸ್ಥಿತಿ ಯಾವ ರೀತಿ ಇದೆ, ಈ ಬಗ್ಗೆ inside story.
Very good morning Madhumala. ಏನು ಅಂತ ಹೇಳಿದ್ರೆ, ಈಗಾಗಲೇ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಕೂಡ ಈ ಫೈನಾನ್ಸ್ ಕಂಪನಿಗಳ ಮೇಲೆ ಒಂದು ಅಸ್ತ್ರವನ್ನ ಅಂದ್ರೆ ಸುಗ್ರೀವಾಜ್ಞೆಯನ್ನ ತರಬೇಕು ಅನ್ನುವಂಥದ್ದು ಕೂಡ ಪ್ರಯತ್ನದಲ್ಲಿ ನಡೀತಾ ಇದೆ. ಇನ್ನೊಂದ್ ಕಡೆ ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಂದ ಅಫ್ರೀನಾ ಅಂತಕ್ಕಂಥ ಮೂವತ್ತು ವರ್ಷದ ಮಹಿಳೆ, ಆತನ ಗಂಡ ಅಕ್ರಮ್ ಅಂತಕ್ಕಂಥದ್ದು ಏನಿದ್ದಾನೆ ಆತ ಈ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲವನ್ನು ಪಡೆದುಕೊಂಡಿರ್ತಾನೆ. ಈ ಸಾಲವನ್ನ ಕಟ್ಟೋಕಾಗದೇನೆ ಅಂದ್ರೆ ಈ ಒಂದಲ್ಲ ಎರಡಲ್ಲ ಸುಮಾರು ನಾಲ್ಕರಿಂದ ಐದು ಫೈನಾನ್ಸ್ ಕಂಪನಿಗಳಲ್ಲಿ ಸಾಲವನ್ನ ತೆಗೆದುಕೊಂಡಿರ್ತಾನೆ. ಅದರಲ್ಲಿ ಮೊದಲನೇದಾಗಿ ನವಚೇತನ, ಆದರ್ಶ ಮತ್ತು ಧರ್ಮಸ್ಥಳ ಸಂಘದಿಂದ ಸಾಲವನ್ನ ಪಡೆದಿದ್ದ. ಈ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ತಾಳಲಾರದೆ ಆಕೆಯ ಹೆಂಡತಿ ಏನಿದ್ದಾಳೆ ಅಫ್ರೀನಾ, ಆಕೆ ಸೋಮವಾರ ದಿನ ಆತ್ಮಹತ್ಯೆಗೆ ಯತ್ನಿಸ್ತಾಳೆ. ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸೋದಾದ್ರೆ ಈ ಫೈನಾನ್ಸ್ ಕಂಪನಿಗಳೇನಿದಾವೆ ಇವೆಲ್ಲವೂ ಕೂಡ ಆರ್ ಬಿ ಐ ಮಾರ್ಗದರ್ಶನ ಮಾರ್ಗದರ್ಶನದಂತಾನೆ ಮೈಕ್ರೋ ಫೈನಾನ್ಸ್ ಜೊತೆಗೆ ಅಂದ್ರೆ ಆ ಕಂಪನಿಗಳೇನಿದಾವೆ ಈ ಮೂರು ಕಂಪನಿಗಳು ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳಾಗ್ಲಿ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನಡ್ಕೊಳ್ಬೇಕಾಗುತ್ತೆ ಗ್ರಾಹಕರ ಜೊತೆ. ಆದ್ರೆ ಇವರು ದಿನದಿಂದ ದಿನಕ್ಕೆ ಏನು ಮನೆ ಹತ್ರ ಬರ್ತಾ ಇದ್ರು, ಒತ್ತಡವನ್ನ ಹಾಕ್ತಾ ಇದ್ರು, ಹಾಗೆ ಕಿರುಕುಳವನ್ನ ಕೊಡ್ತಾ ಇದ್ರು ಅನ್ನುವಂಥದ್ದು ಕೂಡ ಒಂದು ಆರೋಪ ಇದೆ. ಹಾಗಾಗಿ ಈ ರೀತಿಯಾದಂತ ಉಸಿರುಗಟ್ಟಿದಂತ ವಾತಾವರಣದಿಂದಾಗಿ ಇವತ್ತು ಆಕೆ ಅಫ್ರೀನಾ ಅಂತಕ್ಕಂಥ ಮೂವತ್ತು ವರ್ಷದ ಮಹಿಳೆ ಏನಿದ್ದಾಳೆ ಈಗ ಆತ್ಮಹತ್ಯೆಗೆ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದಾಳೆ. ಆಕೆಯನ್ನ ಸದ್ಯ ಏನು ಹರಪನಹಳ್ಳಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಕೆಗೆ ಚಿಕಿತ್ಸೆ ಕೂಡ ಮುಂದುವರೆದಿದೆ. ಆಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಕೊಟ್ಟೂರಿನ ಪೊಲೀಸ್ ಠಾಣೆಯಲ್ಲಿ ಈ ಧರ್ಮಸ್ಥಳ ಸಂಘದ ಇಬ್ಬರು ಏನು ಇದ್ದಾರೆ ಅವರು ಸಾಲ ವಸೂಲಿಗಾರರು, ಆ ಕಂಪನಿಯವರು, ಅವರ ವಿರುದ್ಧ ಕೂಡ ದೂರು ಕೂಡ ದಾಖಲಾಗಿದೆ. ಇನ್ನು ಕೆಲವು ಫೈನಾನ್ಸ್ ಕಂಪನಿಗಳೇನಿದಾವೆ ಯಾವಾಗ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗುತ್ತೋ ಆಗ ಹೆದರು ಬಿಟ್ಟು ಅವರು ಸಾಲ ವಸೂಲಿಗೆ ಮುಂದಾಗ್ತಿಲ್ಲ. ಆದ್ರೆ ಕೆಲವು ಬಂಡ ಫೈನಾನ್ಸ್ ಕಂಪನಿಗಳೇನಿದಾವೆ ಅವು ಮಾತ್ರ ಎಷ್ಟೇ ಸರ್ಕಾರದ ಈ ರೀತಿಯಾದಂತಹ ಆದೇಶಗಳಾದ್ರೂ ಕೂಡ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದೆ ಅಲ್ಲಲ್ಲಿ ಈ ರೀತಿಯಾದಂತ ಸಾಲ ವಸೂಲಾತಿಗೆ ಮುಂದಾಗ್ತಾ ಇದ್ದಾರೆ. ಇದರಿಂದ ಸಾಲ ತೆಗೆದುಕೊಂಡವರು ಕೂಡ ಬಹಳಷ್ಟು ನೋವಿಗೆ ಒಳಗಾಗ್ತಾ ಇದ್ದಾರೆ, ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಬಹಳ ಗಂಭೀರವಾದಂತ ಒಂದು ಸ್ಟೆಪ್ ಅನ್ನ ತೆಗೆದುಕೊಂಡಿದೆ. ಕೂಡಲೇ ಸುಗ್ರೀವಾಜ್ಞೆಯನ್ನ ಜಾರಿಗೆ ತರಬೇಕು, ಈ ಫೈನಾನ್ಸ್ ಕಂಪನಿಗಳಿಗೆ ಒಂದು ಕಡಿವಾಣ ಹಾಕಬೇಕು ಅನ್ನುವಂಥದ್ದು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಒಂದು ಚರ್ಚೆ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
ಯಾರು ಕೂಡ ಇನ್ನು ಮುಂದೆ ಧರ್ಮಸ್ಥಳ ಸಂಘದ ಹಣ ಕಟ್ಟುವ ಅವಶ್ಯಕತೆ ಇಲ್ಲ. ನಿಮ್ಮ ಸಾಲ ಮನ್ನಾ ಆಗಿದೆ, ಎಲ್ಲರೂ ನಿಶ್ಚಿಂತೆಯಿಂದ ಇರಿ. ಏನಾದ್ರೂ ನಿಮಗೆ ಮನೆಗೆ ಬಂದು ಕಿರುಕುಳ ಕೊಡೋದು, ಸಾಲ ಕಟ್ಟಿ ಅಂತ ಎಲ್ಲಾದ್ರೂ ಫೋನ್ ಫೋನ್ ಮಾಡೋದು ಏನಾದ್ರೂ ಕಂಡು ಬಂದ್ರೆ ನೇರವಾಗಿ ಪೊಲೀಸ್ ಠಾಣೆಗೆ ದೂರು ಕೊಡಿ, ಆಮೇಲೆ ನಮ್ ನಮ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.